ನಮಸ್ತೆ friends, welcome back to our channel. ಇವತ್ತಿನ ದಿನ ವಿಡಿಯೋದಲ್ಲಿ ಮಲಬದ್ಧತೆ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಒಳ್ಳೆಯ ಒಂದು ಹೋಮ್ ರೆಮಿಡಿನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮನೆಮದ್ದು ನೀವು ಯೂಸ್ ಮಾಡೋದ್ರಿಂದ ಈ ರೀತಿ ಮಲಬದ್ಧತೆ ಸಮಸ್ಯೆಯಿಂದ ದೂರ ಆಗ್ತೀರಾ. ಈ ಸಮಸ್ಯೆ ಇರೋರಿಗೆ ಹೊಟ್ಟೆ ನೋವು, ಮಲವಿಸರ್ಜನೆ ಟೈಮಲ್ಲಿ ರಕ್ತ ಬರುತ್ತೆ, ತುಂಬ ನೋವಿನಿಂದ ಕೂಡಿರುತ್ತೆ. ಹಾಗೆಯೇ ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಈ ರೀತಿ ಜಂಕ್ ಫುಡ್ಸು, ಮಸಾಲೆ ಪದಾರ್ಥಗಳನ್ನು ತಿನ್ನೋದ್ರಿಂದ ಈ ಸಮಸ್ಯೆ ಅನ್ನೋದು ಇನ್ನೂ ಹೆಚ್ಚಾಗಿ ಕಾಡುತ್ತೆ. ಹಾಗೆಯೇ ಗ್ಯಾಸ್ಟ್ರಿಕ್ ಆಗಿ ಇದು ಪರಿವರ್ತನೆಗೊಂಡು ಹೊಟ್ಟೆ ಉಬ್ಬರ, ಆಯಾಸ, ಸುಸ್ತು, ಯಾವುದೇ ಕೆಲಸದಲ್ಲಿ ಮೂಡಿಲ್ಲದೆ ಇರೋದು, ಒಂದಲ್ಲ ಎರಡಲ್ಲ, ಅಬ್ಬಬ್ಬ ಈ ಸಮಸ್ಯೆಯನ್ನು ಎದುರಿಸೋರ್ಗೆ ಗೊತ್ತಾಗುತ್ತೆ ಇದ್ರದ್ದು ನೋವೇನಂತ. ಇಂಥ ಸಮಸ್ಯೆಗಳಿಂದ ಬಳಲ್ತಾ ಇರೋರಿಗೆ ಈ ಒಂದು ಡ್ರಿಂಕು ನಿಮಗೆ ಸೂಪರಾಗಿ ವರ್ಕ್ ಮಾಡುತ್ತೆ. ನೀವು ಸಹ ಇದನ್ನು ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ, ನಿಮಗೆ ಅನಿಸುತ್ತೆ ಒಳ್ಳೆ ರಿಲೀಫ್ ಸಿಗುತ್ತೆ ಈ ಹೆಲ್ದಿ ಡ್ರಿಂಕನ್ನು ನೀವು ಕುಡಿಯೋದ್ರಿಂದ. ಸೊ ಹಾಗಿದ್ರೆ ಇದನ್ನು ಹೇಗೆ ರೆಡಿ ಮಾಡ್ಕೋಬೇಕು? ಮೊದಲಿಗೆ ಇಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಒಂದು ಕಾಲು ಲೀಟ್ರಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಸೋಂಪು ಕಾಳುಗಳನ್ನು ನಾವು ಸೇರಿಸ್ಕೋಬೇಕು. ಸೋಂಪು ಕಾಳಲ್ಲಿ ಒಳ್ಳೆಯ ಔಷಧ ಗುಣಗಳನ್ನು ಹೊಂದಿದೆ. ಇದು ನಮ್ಮ ಕರುಳನ್ನು ಪೂರ್ತಿ ಕ್ಲೀನ್ ಮಾಡುತ್ತೆ, ಹಾಗೆಯೇ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರ ಇಡುತ್ತೆ, ಒಳ್ಳೆಯ ಜೀರ್ಣ ಆಗಲಿಕ್ಕೆ ಸಹಾಯಕಾರಿಯಾಗುತ್ತೆ. ತುಂಬ ಒಳ್ಳೆ ಔಷಧ ಗುಣಗಳನ್ನು ಹೊಂದಿದೆ ಈ ಸೋಂಪು ಕಾಳುಗಳು. ಈಗ ನೀರು ಚೆನ್ನಾಗಿ ಕುದಿ ಬಂದಮೇಲೆ ನೀವು ಒನ್ ಟೀ ಸ್ಪೂನಷ್ಟು ಸೋಂಪು ಕಾಳುಗಳನ್ನು ನೀವು ನೀರಿಗೆ ಬೆರೆಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈಗ ನೋಡಿ ಫ್ರೆಂಡ್ಸ್, ಒನ್ ಟೀ ಸ್ಪೂನಷ್ಟು ಸೋಂಪು ಕಾಳನ್ನು ಸೇರಿಸ್ಕೊಳ್ತಿದ್ದೀನಿ. ಈ ಕಾಳುಗಳನ್ನು ಸೇರಿಸ್ಕೊಂಡಿದ್ದ ತಕ್ಷಣ ನೀರಿನ ಬಣ್ಣ ಸಹ ಬದಲಾಗಲಿಕ್ಕೆ ಶುರುವಾಗುತ್ತೆ. ಈಗ ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಇದನ್ನು ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕು. ಯಾಕಂದರೆ ಸೋಂಪು ಕಾಳಲ್ಲಿರುವ ಔಷಧ ಗುಣಗಳೆಲ್ಲ ಆ ನೀರಿಗೆ ಚೆನ್ನಾಗಿ ಇಳಿಬೇಕು. ಇದನ್ನು ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಸ್ಟವ್ ಕಡಿಮೆ ಹುರಿಯಲ್ಲೇ ಇಟ್ಕೊಂಡು ಇದನ್ನು ನೀವು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿದ ನಂತರ ಈಗ ನೀವು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಂಡಿದ ನಂತರ ಇದನ್ನು ಒಂದು ಗ್ಲಾಸ್ಗೆ ನೀವು ಶೋಧಿಸ್ಕೋಬೇಕಾಗತ್ತೆ. ಇದನ್ನು ಕುಡಿದ ಒಂದು ಮೂವತ್ತು ನಿಮಿಷದಲ್ಲೇ ನಿಮ್ಮ ಒಂದು ನೋವಿಗೆ ಪರಿಹಾರ ಸಿಗುತ್ತೆ. ನೀವು ನಿಮಗೇನೆ ಗೊತ್ತಾಗುತ್ತೆ, ಆ ಫೀಲ್ ನೀವೇ ಮಾಡ್ತೀರಾ, ಈಗ ಸ್ವಲ್ಪ ಚೆನ್ನಾಗಿದೆ, ಈಗ ಸ್ವಲ್ಪ ಬೆಟರ್ ಆಗಿದೆ ಅನ್ನೋ ಫೀಲ್ ನಿಮಗೆ ಗೊತ್ತಾಗುತ್ತೆ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಮಾಡಿದ ನಂತರ ಈ ರೀತಿಯಾಗಿ ಒಂದು ಗ್ಲಾಸ್ಗೆ ಶೋಧಿಸ್ಕೊಳ್ತಾ ಇದ್ದೀನಿ. ಈಗ ಈ ನೀರಿಗೆ ಬೆರೆಸಲಿಕ್ಕೆ ನಮಗೆ ಇಲ್ಲಿ ಹರಳೆ ಎಣ್ಣೆ ಬೇಕು. ಕ್ಯಾಸ್ಟ್ರಾಲ್ ಆಯಿಲ್, ಅದನ್ನೇ ನಮ್ಮ ಕನ್ನಡದಲ್ಲಿ ಹರಳೆ ಎಣ್ಣೆ ಅಂತ ನಾವು ಕರಿತೀವಿ. ಪ್ರತಿಯೊಬ್ಬರ ಮನೆಯಲ್ಲೂ ಇದು ಇರುತ್ತೆ. ಹರಳೆ ಎಣ್ಣೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಬೆರೆಸ್ಕೋಬೇಕು. ಹರಳೆ ಎಣ್ಣೆ ಬೆರೆಸೋದ್ರಿಂದ ನಮ್ಮ ಕರುಳನ್ನು ಪೂರ್ತಿ ಕ್ಲೀನ್ ಮಾಡುತ್ತೆ, ನಮ್ಮ ಹೊಟ್ಟೆ ಸಹ ಕ್ಲೀನ್ ಮಾಡುತ್ತೆ. ಮಲಬದ್ಧತೆ ಸಮಸ್ಯೆಗೆ ರಾಮಬಾಣವಾಗಿದೆ ಈ ಹರಳೆ ಎಣ್ಣೆ. ಈಗ ನೋಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಸೋಂಪು ನೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಹರಳೆ ಎಣ್ಣೆಯನ್ನು ನಾನು ಸೇರಿಸ್ತಾ ಇದ್ದೀನಿ.
ಹರಳೆ ಎಣ್ಣೆ ಕಹಿ ಇರುತ್ತೆ, ಸೊ ಹಾಗಾಗಿ ಆ ಕಹಿನ ಹೋಗ್ಲಾಡಿಸ್ಲಿಕ್ಕೆ ಇಲ್ಲಿ ನಾವು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹರಳೆ ಎಣ್ಣೆ ಹಾಕಿದ ಮೇಲೆ ಈ ರೀತಿ ಒಮ್ಮೆ ಚೆನ್ನಾಗಿ ಬೆರೆಸ್ಕೊಳ್ಳಿ. ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪನ್ನು ನೀವು ಸೇರಿಸ್ಕೊಳ್ಳಿ, ಹೆಚ್ಚಿಗೆ ಬೇಡ. ಬ್ಲಾಕ್ ಸಾಲ್ಟ್ ಇದ್ದರೂ ಹಾಕ್ಕೋಬೋದು ಅಥವಾ ವೈಟ್ ಸಾಲ್ಟ್ ಇದ್ರೂ ಹಾಕ್ಕೋಬೋದು. ನಂತರ ಇದಕ್ಕೆ ನಿಂಬೆಹಣ್ಣು ಒಂದು ಅರ್ಧ ಭಾಗದಷ್ಟು ಇದಕ್ಕೆ ಹಿಂಡ್ಕೊಳ್ಳೋಣ. ಈ ರೀತಿಯಾಗಿ ಅರ್ಧ ಭಾಗದ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳಿ. ಇದನ್ನು ಯಾವಾಗ ಕುಡಿಬೇಕು ಅಂತ ಹೇಳ್ತೀರಾ? ಬೆಳಗಿನ ಜಾವದಲ್ಲಿ ನೀವು ಎದ್ದ ತಕ್ಷಣ ಒಂದು ಲೋಟ ನೀರನ್ನು, ಉಗುರು ಬೆಚ್ಚಗಿನ ನೀರನ್ನು ಮೊದಲಿಗೆ ಕುಡಿಯಿರಿ. ಅದನ್ನು ಕುಡಿದ ಒಂದು ಮೂವತ್ತು ನಿಮಿಷಗಳ ನಂತರ ನೀವು ಈ ರೀತಿ ಮನೆ ಮದ್ದು ಮಾಡಿಕೊಂಡು ಕುಡೀರಿ. ತಕ್ಷಣ ಒಂದು ಮೂವತ್ತು ನಿಮಿಷದೊಳಗಡೆ ನಿಮಗೆ ರಿಲೀಫ್ ಸಿಗುತ್ತೆ. ನೆನಪಿರಲಿ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಇದನ್ನು ಕುಡಿಬೇಕು. ಮೊದಲಿಗೆ ಒಂದು ಲೋಟ ನೀರನ್ನು ಕುಡೀರಿ. ಮೂವತ್ತು ನಿಮಿಷಗಳ ನಂತರ ಈ ಮನೆ ಮದ್ದನ್ನು ನೀವು ಟ್ರೈ ಮಾಡಿ ಒಳ್ಳೆ ರಿಸಲ್ಟ್ ಕಾಣಿಸ್ತೀರಾ. ಹಾಗೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.